ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತೇನು ಸಂಡೇ ಇದೆಯಲ್ಲ, ಸಂಡೇ ದಿವಸ ಇದೆ ನಾನು ಬೆಳಗಾವದಲ್ಲಿ ಬಟ್ಟೆನ ತೊಗೊಳ್ತಾ ಇರೋದು. ಇವನ್ನೆಲ್ಲನೂ ಬಟ್ಟೆ ಅಂತಂದರೆ ಇವಾಗ ಸ್ಟಿಚಿಂಗ್ ಮಾಡಲಿಕ್ಕೆ ಪಾಲಿಸ್ಟರ್ ಬಟ್ಟೆ ಅದು ಎಲ್ಲ ಬೇಕಾಗಿತ್ತು. ಹಾಗೆ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೆ ನೋಡಿರಿ, ಇಲ್ಲೇ ತೊಗೊಂಬರ್ತೀನಿ ನಾನು ಕಾಯಮ. ಇದು ಇವತ್ತಿಂದ ವಿಡಿಯೋ ನೋಡಿರಿ, ಸೋಮವಾರದ ವಿಡಿಯೋ ಇದು. ಕೆಳಗಡೆ ಎಲ್ಲ ಕೆಲಸ ಮುಗಿಸಿ ಬಂದು ಬಿಟ್ಟು ಬಂದೆ, ಯಾಕಂದರೆ ಡೈಲಿ ಬೆಳಗ್ಗೆ ಏಳ್ತಾ ಇದ್ದೆ. ಇವತ್ತು ಯಾಕೋ ನನಗೆ ಅಷ್ಟು ಬೆಳಗ್ಗೆ ಏಳಲಿಕ್ಕೆ ಆಗಲಿಲ್ಲ. ಮೂರು ಗಂಟೆ ಅದು ಏಳ್ತಾ ಇದ್ದೆಲ್ಲ, ತುಂಬ ಯಾಕೋ ಸುಸ್ತಾಗ್ತಾಯಿತ್ತು, ಅದಕ್ಕೆ ಏಳೋಕ್ಕಾಗಲಿಲ್ಲ, ಲೇಟ್ ಮಾಡಿದೆ ಮಾಡಿದೆ. ಹಾಗೆ ಎಲ್ಲನೂ ಕೆಳಗಡೆ ಎಲ್ಲ ಮುಗಿಸ್ಕೊಂಡು ಮೇಲ್ಗಡೆ ಅಂದರೆ ಕೆಳಗಡೆ ಬಟ್ಟೆ ತೊಳೆದಿಟ್ಟಿದ್ದೆ. ಬರುವಾಗನ ಬಟ್ಟೆ ತೊಗೊಂಬಂದ್ರಾಯ್ತು ಅಂತೇಳಿ ಮೇಲ್ಗಡೆ ಬಟ್ಟೆ ತೊಳೆದಿಟ್ಟಿದ್ದೆಲ್ಲ, ಹಾಗೆ ಒಮ್ಮೆ ಬಂದ್ರಾಯ್ತು ಅಂತೇಳಿ ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದ್ರಾಯ್ತು ಅಂತೇಳಿ ಬಿಟ್ಟಿದ್ದೀನಿ ನೋಡಿ. ಹಾಗೆ ಮೇಲ್ಗಡೆ ಬಂದು ಬಟ್ಟೆ ಎಲ್ಲನೂ ಹಾಕ್ತಾಯಿದ್ದೆ ನೋಡಿರಿ, ಬಟ್ಟೆ ಆರಲಿಕ್ಕೆ ಹಾಕ್ತಾಯಿದ್ದೆ. ಈ ರೀತಿ ಎಲ್ಲನೂ ಮಾಡ್ಕೊಳ್ತಾ ಇದ್ದೀನಿ. ಕೆಲಸ ಇವತ್ತಿಂದ ಕೆಲಸ ಹೇಗಿರುತ್ತೆ ಅಂತೇಳಿ ನಿಮ್ಮ ಮುಂದೆ ಶೇರ್ ಮಾಡ್ತಾಯಿದ್ದೀನಿ. ಯಾವುದೇ ಒಂದು ನಾವು ಕೆಲಸ ಮಾಡ್ತೀವಪ್ಪ ಅಂತಂದ್ರೆ ಸುಸ್ತಾದರೂ ಕೂಡ ನಾವು ಮಾಡಲೇಬೇಕು, ಯಾಕಂದರೆ ಕಸ್ಟಮರ್ಗೆ ಹೇಳ್ತೀವಿ. ಒಂಬತ್ತು ಗಂಟೆ ಆಗಿದೆ ನೋಡಿರಿ ಇವಾಗ ಟೈಮಿಗೆ. ನಿನ್ನೆ ಅಷ್ಟೇ ನಾನು ಸಂಡೇ ಎಲ್ಲನೂ ಸ್ವಲ್ಪ ಬೆಳಗ್ಗೆ ಎಲ್ಲ ಸ್ಟಿಚ್ ಮಾಡಿ ಹೋಗಿದ್ದೆ ಎಲ್ಲನೂ. ಈ ಥರ ಬ್ಲೌಸನ್ನು ಅರ್ಧ ಅಷ್ಟೇ ಹೊಲಿದು ಹೋದೆ, ಒಂದು ಫ್ರಾಕ್ ಹೊಲಿದೆ ಬೆಳಗ್ಗೆ, ಎಷ್ಟಾಗತ್ತಲ್ಲ ಸಾಧ್ಯದಷ್ಟು ಮಾಡಿ ಹೋದೆ. ಎಲ್ಲನೂ ಹಾಗೆ ಬಿಟ್ಟು ಹೋಗಿಬಿಟ್ಟಿದ್ದೆ ನೋಡಿರಿ, ಎಲ್ಲನೂ ಕಸ ಹಾಗೆ ಇತ್ತು. ಅದಕ್ಕೆ ಇವಾಗ ಬಂದುಬಿಟ್ಟು ಎಲ್ಲನೂ ತೆಗೆದು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಇವಾಗ ಸ್ಟಿಚಿಂಗ್ ಮಾಡ್ತೀವಪ್ಪ ಅಂತಂದ್ರೆ ಅಷ್ಟೇ, ಮತ್ತು ಕೆಲಸ ಬೀಳುತ್ತೆ ನಮ್ದು. ಎಲ್ಲನೂ ಕೆಳಗಡೆದು ಎಲ್ಲ ಮೇಲ್ಗಡೆ ತೊಗೊಂಬಂದೆ, ಇವನ್ನೆಲ್ಲನೂ ತೊಗೊಂಬಂದಿಟ್ಟು ಇವನ್ನೆಲ್ಲನೂ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಹಾಗೆ ನಾವು ಏನೋ ಒಂದು ಕೆಲಸ ಮಾಡ್ತೀವಪ್ಪ ಅಂತಂದ್ರೆ ಇದು ಲೆಹಂಗಾ ನೋಡಿ, ಪ್ರತ್ ಪ್ರತಿಯೊಬ್ಬರು ಇವನು ಏನಿಲ್ಲ ಅಂತಂದರೂ ಒಂದು ಹದಿನೈದು ಸೆಟ್ ನಾನು ಸ್ಟಿಚ್ ಮಾಡಿ ಕೊಟ್ಟಿರಬೇಕು. ತುಂಬಾ ನೋಡಿಬಿಟ್ಟು ಅದೇ ಕಲರ್ ನೋಡಿಬಿಟ್ಟು ನೋಡಿಬಿಟ್ಟು ತುಂಬಾ ಬೇಜಾರಾಗ್ತಾಯಿದೆ. ಬಟ್ ಎಲ್ಲರಿಗೂ ಅದೇ ಕಲರ್ ಇಷ್ಟ ಆಗಿದೆ, ಏನು ಮಾಡೋಕ್ಕಾಗಲ್ಲ. ಇವಾಗ ಅವರು ಎರಡು ಸೆಟ್ಟ ಇವು ತುಂಬ ಜನ ಹೊಲಿಸ್ತಾ ಇದ್ದಾರೆ, ಇದೇ ಕಲರ್ ತೊಗೊಂಬಂದು ಹೊಲ್ಕೊಡಿ ಅಂತ ಹೇಳ್ತಾ ಇದ್ದಾರೆ. ನನಗೆ ನೋಡಿಬಿಟ್ಟು ನೋಡಿಬಿಟ್ಟು ತುಂಬಾ ಅದೇ ಕಲರ್ ನೋಡಿಬಿಟ್ಟು ಬೇಜಾರಾಗ್ತಾಯಿದೆ. ಬೇರೆ ಕಲರ್ ತಗೋರಿ ಅಂತಂದರೆ ಬೇರೆ ಕಲರ್ ಯಾರೂ ತೊಗೋತಾ ಇಲ್ಲ. ಸೊ ಇವಾಗೆಲ್ಲನೂ ಕ್ಲೀನಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಕ್ಲೀನ್ ಮಾಡಿಬಿಟ್ಟು ವರ್ಕ್ ಹಾಕ್ಕೋಬೇಕು, ವರ್ಕ್ ಹಾಕಬೇಕು. ಯಾಕಂತಂದ್ರೆ ಒಂದು ತಿಂಗಳಾಯಿತು ನಾನು ಸ್ಟಿಚಿಂಗ್ ಜಾಸ್ತಿ ಮಾಡಲಿಕ್ಕೆ ಹೋಗಿಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ಯಾಕಂದ್ರೆ ಅದು ಒಂದೇ ನಾವು ಕಲಿಬೇಕಾದ್ರೆ ಒಂದು ಏನಾರ ಬಿಡಲೇಬೇಕಾಗತ್ತೆ. ಸೊ ಹಾಗೆ ಎಲ್ಲನೂ ಇವಾಗ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಸೊ ನೀರು ಅದು ಅಂತೇಳಿ ನನ್ನ ಮಗಳು ಬಂದು ಹೇಳಿದ್ಲು, ಅದಕ್ಕೆ ವಾಲೆಲ್ಲ ತಿರುಗ್ತಾ ಇದ್ದೆ. ತಿರುಗಿಬಿಟ್ಟು ಬಂದು ಇವನ್ನೆಲ್ಲನೂ ಇವಾಗ ನೋಡಿ, ನಿನ್ನೆ ಏನು ತೊಗೊಂಬಂದಿದ್ದೀನೆಲ್ಲ ಚೀಲ ಇದೆ, ಇದು ಎಲ್ಲನೂ ಲೈನಿಂಗ್ ಬಟ್ಟೆ, ಹಾಗೆ ಸ್ವಲ್ಪ ಸಾರಿ ತೊಗೊಂಡೆ ವರಮಹಾಲಕ್ಷ್ಮಿಗೆ, ಹಾಗೆ ಬ್ಲೌಸ್ಗಳು ತೊಗೊಂಡೆ. ತುಂಬ ಸ್ವಲ್ಪ ಏನಿದೆಲ್ಲ ಬ್ಯೂಟಿಷನ್ ಅಂದರೆ ಇವಾಗ ಬ್ಯೂಟಿ ಪಾರ್ಲರ್ ಸ್ವಲ್ಪ ಏನು ಬೇಕಾಗತ್ತಲ್ಲ ಅವನ್ನಷ್ಟೇ ತೊಗೊಂಡು, ಏನು ಜಾಸ್ತಿ ತೊಗೊಲಿಕ್ಕೆ ಹೋಗಲಿಲ್ಲ. ಯಾಕಂದರೆ ನಾವು ಹೇಳುವಂಥ ಪ್ರಾಡಕ್ಟಲ್ಲಿ ಬೆಳಗಾವದಲ್ಲಿ ಸಿಗಲೇ ಇಲ್ಲ. ಸೊ ಎಲ್ಲನೂ ಬೆಂಗ್ ಬೆಂಗಳೂರಲ್ಲಿ ಅದು ತರಿಸಿದ್ದೀನಿ ಇವಾಗ. ಇನ್ನು ತರಿಸ್ಬ ತರಿಸ್ಬೇಕು, ಯಾಕಂದರೆ ಒಂದೇ ಪ್ರಾಡಕ್ಟಿಂದ ಯಾವುದೂ ಆಗಲ್ಲ, ಎಲ್ಲ ಜಾಸ್ತಿ ಬೇರೆ ಬೇರೆ ಬೇಕು. ಅದಕ್ಕೆ ನಾನು ಇದು ಮಾಡಿಕೊಂಡೆ. ಇವಾಗೆಲ್ಲ ಏನಿದೆಲ್ಲ ಅಂಬ್ರೆಲಾ ಫ್ರಾಕ ಭಾಳ ಜನ ಹೊಲಿಸ್ತಾ ಇದ್ದಾರೆ. ಸೊ ನೋಡಿಬಿಟ್ಟು ಎಲ್ಲರೂ ಹೇಳ್ತಾ ಇದ್ದಾರೆ. ಹಾಗೆ ಅದಕ್ಕೆ ನಾನು ಎಲ್ಲರೂ ಕಸ್ಟಮರಿಗೆ ಸ್ಟಿಚ್ ಮಾಡಿ ಕೊಡಬೇಕು. ತುಂಬ ಪೆಂಡಿಂಗ್ ಇದಾವೆ ನೋಡಿ. ಈ ತಿಂಗಳು ಏನು ಸ್ವಲ್ಪನೂ ಖಾಲಿ ಇಲ್ಲ. ನಾ ಈ ತಿಂಗಳು ತುಂಬಾ ಬ್ಯುಸಿ ಇರೋದ್ರಿಂದ ಎಷ್ಟು ನನ್ನ ಕಡೆಯಿಂದ ಸಾಧ್ಯ ಆಕತ್ತಲ್ಲ ಅಷ್ಟು ನಿಮಗೆ ವಿಡಿಯೋ ಶೇರ್ ಮಾಡ್ತೀನಿ. ಹೇಳ್ತಾಯಿದ್ರು ನೀವೆಲ್ಲನೂ ಮಾಡ್ತೀರಿ, ಬಟ್ ನಿಮಗೆ ಯಾಕೆ ತೋರಿಸಲ್ಲ, ಯಾಕಂದ್ರೆ ಜನರಿಗೆ ತುಂಬ ನಿಮ್ಮ ನೋಡಿ ಜಾಸ್ತಿ ಜನ ಮೋಟಿವೇಟ್ ಆಗಿ ಮಾಡ್ತಾ ಇರ್ತಾರೆ, ನೀವು ತೋರಿಸ್ಕೊಳ್ಳಿ ಅಂತೇಳಿ. ಯಾಕಂದ್ರೆ ನಂಗೆ ಅಷ್ಟು ತೋರಿಸ್ಲಿಕ್ಕೆ ಯಾಕಂದ್ರೆ ಟೈಮ್ ಇರೋದಿಲ್ಲ, ಸುಮ್ಮನೆ ಯಾಕೆ ಬಿಡು ಯಾಕಂತೇಳಿ ಬಿಡ್ತಾಯಿದ್ದೆ. ತುಂಬ ಜನ ನೋಡೋಕೆ ಈಗ ಬಂದಿರ್ತಾರಲ್ಲ, ಅವ್ರು ಹೇಳ್ತಾಯಿದ್ರು ಇಷ್ಟೆಲ್ಲ ನೀವು ಕೆಲಸ ಮಾಡ್ತೀರಲ್ಲ, ಸ್ವಲ್ಪ ಮೋಟಿವೇಟ್ ಆಗತ್ತಾ ನೀವು ವಿಡಿಯೋ ಮಾಡಿ ಅಂಥೇಳಿ. ಸೊ ಅದಕ್ಕೆ ಡೈಲಿ ಎಷ್ಟು ಸಾಧ್ಯ ಆಗತ್ತಲ್ಲ ಕಿಚನ್ ಬಗ್ಗೆ ಆಯಿತು, ಏನೋ ಒಂದು ನಾವು ಮಾಡುವಂಥ ಡೈಲಿ ರೂಟೀನ್ ಬಗ್ಗೆ ಸ್ವಲ್ಪ ಶೇರ್ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ ಆದಷ್ಟು. ಸೊ ಈ ಥರ ಎಲ್ಲನೂ ಕ್ಲೀನ್ ಮಾಡಿಕೊಂಡೆ ನೋಡಿರಿ. ಇವಾಗ ಏನೆಲ್ಲ ಕ್ಲೀನ್ ಮಾಡಿಕೊಂಡು ಇವತ್ತು ಸದ್ಯಕ್ಕೆ ಕಟಿಂಗ್ ಮಾಡ್ಕೊಳ್ತೀನಿ. ಅದು ಅರ್ಧ ಏನು ಬ್ಲೌಸ್ ಮುಗಿದಿದೆಲ್ಲ ಅದನ್ನು ಪೂರ್ಣ ಮಾಡ್ಕೊಳ್ತೀನಿ. ಇವತ್ತೆಲ್ಲ ಪೂರ್ಣ ಕಟಿಂಗ್ ಮಾಡ್ಕೊಳ್ತೀನಿ. ಇಡೀ ದಿವಸ ಎಷ್ಟಾಗತ್ತಲ್ಲ ಅಷ್ಟೆಲ್ಲನೂ ಕಟಿಂಗ್ ಮಾಡ್ಕೊಳ್ತೀನಿ. ಇದನ್ನೆಲ್ಲನೂ ಚೀಲಕ್ಕೆ ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ. ಬಕೆಟಲ್ಲಿ ಹಾಕಿದ್ರೆ ಅದೇನಾಗುತ್ತೆ, ಎಲ್ಲ ಕಡೆ ಗಾಳಿ ಬಿಡ್ತಂತಂದರೆ ಎಲ್ಲ ಕಡೆ ತುಂಬ ಟೆರೆಸ್ ತುಂಬ ಆಗಿಬಿಡುತ್ತೆ. ಅದಕ್ಕೆ ನಾನು ಚೀಲಲ್ಲಿ ಹಾಕ್ತಾಯಿದ್ದೀನಿ ನೋಡಿರಿ ಇವನ್ನೆಲ್ಲನೂ. ಸೊ ಈ ರೀತಿ ನಾವು ಸ್ಟಿಚಿಂಗ್ ಮಾಡ್ತೀವಿ ಅಂದರೂ ಕೂಡ ಇದಕ್ಕೆ ಸ್ಟಿಚಿಂಗ್ ನಾವು ಭಾಳ ಮಾಡ್ತೀವಿ ಅಂದ್ರೆ ಸಪ್ರೇಟ್ ಒಂದು ರೂಮ್ ಇದ್ರೇ ಅನುಕೂಲ. ಮನೆಯಲ್ಲಿನ ನಾವು ಸ್ಟಿಚ್ ಮಾಡ್ತೀವಿ ಭಾಳಷ್ಟು ಅಂದ್ರೆ ಪದೇ ಪದೇ ಕಸನ ದುಗಿಸ್ಬೇಕಾಗತ್ತೆ. ಯಾಕೆ ಭಾಳ ಜನ ಮನೆಗೆ ಬರ್ತಿರ್ತಾರೆ, ಆವಾಗ ಏನಾಗತ್ತೆ ಅಷ್ಟು ನೋಡ್ಲಿಕ್ಕೂ ನೀಟ್ ಅನ್ಸಲ್ಲಲ್ವ. ಅದಕ್ಕೆ ತುಂಬ ಜನ ಆ ಥರ ಆಗತ್ತೆ. ಮುಂದಿಂದೆಲ್ಲನೂ ನಾನು ಹಾಕಿಸ್ಬೇಕು. ಏನಾಗತ್ತೆ ದೇವ್ರ ಭಗವಂತನ ಇಚ್ಛೆ ಏನು ಇದೆ ಗೊತ್ತಿಲ್ಲ, ಬಟ್ ಮುಂದಿಂದನೂ ಹಾಕಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ಏನಾಗತ್ತೆ ನೋಡಬೇಕು. ಸದ್ಯಕ್ಕೆ ಇನ್ವೆಸ್ಟ್ಮೆಂಟ್ ಜಾಸ್ತಿ ಮಾಡಿದ್ದೀನಿ, ಎಲ್ಲದಕ್ಕೂ ತುಂಬ ಜನ ದುಡ್ಡನ್ನು ಖರ್ಚು ಮಾಡಿದ್ದೀನಿ. ಏನೂ ಮಾಡೋಕ್ಕಾಗಲ್ಲ, ಏನೋ ಒಂದು ನಾವು ಮಾಡ್ತೀವಪ್ಪ ಅಂದ್ರೆ ಮಾಡಲೇಬೇಕು, ಸಕ್ಸಸ್ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾವುದು ಇನ್ನೂವರೆಗೂ ಸಕ್ಸಸ್ ಫೇಲ್ ಆಗಿಲ್ಲ, ಇದು ಒಂದು ಸಕ್ಸಸ್ ಆಗತ್ತಾ ಅಂತ ಅಂದ್ಕೊಂಡು ಕೆಲಸ start ಮಾಡಿದ್ದೀನಿ ಫ್ರೆಂಡ್ಸ. ಮತ್ತು ನಿಮ್ಮ ಏನಾರ ಮದುವೆ ಹಾಗೆ ಏನಾರ ಎಂಗೇಜ್ಮೆಂಟ್ ಯಾವ್ದಾರ ಇದ್ದು ಅಂದ್ರೆ ನೀವು ನನಗೆ ಆರ್ಡ್ರನ್ನು ಕೊಡ್ಬೋದು ನೋಡಿರಿ. ಎಲ್ಲ ಕಡೆ ಬೇರೆ ಕಡೆ ಹೋಗಿನೂ ಅಂದರೆ ಇವಾಗ ಪ್ರೊಫೆಷ್ನಲಿ ಮೇಕಪ್ ಆರ್ಟಿಸ್ಟ್ ಆಗಿದ್ದೀನಿ ನಾನು. ಸೊ ಕಲ್ತಿದ್ದೀನಿ ಎಲ್ಲನೂ. ಇವಾಗ ಅದಕ್ಕೆ ಪ್ರಾಡಕ್ಟನ್ನು ಎಲ್ಲ ತೊಗೊಳ್ತಾ ಇದ್ದೀನಿ.
ಇವಾಗ ಹಾಗೆ ಏನಾರು ಇದ್ದು ಅಂತಂದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ನಂಬರನ್ನು ಕೊಟ್ಟಿರ್ತೀನಿ ಫ್ರೆಂಡ್ಸ, ಅದಕ್ಕೆ ನೀವು ನಮ್ಮ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ಅವ್ರಿಗೆ ಹೊಸದಾಗಿ ಯಾರು ಈಗ ಆರ್ಡ್ರ್ ಕೊಡ್ತಾ ಇದ್ದಾರಲ್ಲ, ಬೇರೆ ಆಫರ್ ಅಂತ ಇಡ್ತಾ ಇದ್ದೀನಿ. ಆಫರ್ ತುಂಬ ಜನ ಇವಾಗ ಒಬ್ಬರು ಆರ್ಡ್ರ್ ಹೇಳ್ಯಾರ, ಇವಾಗ ಡಿಸೆಂಬರ್ದಾಗ ಎರಡು ಮುಹೂರ್ತದ್ದು ಫಿಕ್ಸ್ ಆಗ್ಯಾವ ನೋಡಿರಿ, ಡೇಟ್ ಫಿಕ್ಸ್ ಮಾಡ್ಕೊಂಡಾರ, ಹೇಳ್ಯಾರ ನಮಗೆ ಬೇಕ್ರಿ ಅಂತೇಳಿ. ಸೊ ಅದೇ ರೀತಿ ನೀವು ಇವಾಗ ಅಡ್ವಾನ್ಸ ನಿಮ್ಮ ಏನಾರು ಡಿಸೆಂಬರ್ದಾಗ ಮದುವೆ ಇದ್ದು ಅಂತಂದ್ರೆ ಆರ್ಡ್ರನ್ನು ಕೊಡ್ಬೋದು. ನಾವು ಫೋಟೋ ಶೇರ್ ಮಾಡ್ತೀನಿ ಯಾವ ಥರ ಎಲ್ಲನೂ ಮೇಕಪ್ ಮಾಡಿದ್ದೀನಿ ಅಂತೇಳಿ. Water proof makeup, H D makeup, air brush makeup ಎಲ್ಲನೂ ಮಾಡ್ತೀವಿ. ಸೊ ನೀವು ಯಾವ್ದು ಅಂದರೆ ಇವಾಗ ಜಾಸ್ತಿ ಅಂದರೆ water proof makeup, H D ಮೇಕಪ್ಪನ್ನು ಜಾಸ್ತಿ ಮಾಡಿಸ್ತಾ ಇದ್ದಾರೆ ಎಲ್ಲರೂ. ತುಂಬ ನೀಟಾಗಿ ಬರುತ್ತೆ ಅಂಥೇಳಿ, ತುಂಬ ಇದಾಗತ್ತೆ ಅಂಥೇಳಿ ಎಲ್ಲ ಕಡೆ. ಸೊ ಇವಾಗ ಏನಿದೆಯಲ್ಲ ಇವೆಲ್ಲ ಮಿಷಿನ್ ಒರೆಸ್ಕೊಂಡು ಇವಾಗ ವರ್ಕ್ ಹಾಕಬೇಕು. ವರ್ಕು ತುಂಬ ಜನ ಕೂತಾರೆ, ಯಾಕಂದರೆ ಭಾಳ ಜನ ವೇಟ್ ಮಾಡ್ತಾ ಇದ್ದಾರೆ. ಸೊ ಸದ್ಯಕ್ಕೆ ಆಗಿರ್ಕಿಲ್ಲ ಅಂಥೇಳಿ ಸೊ ಇವಾಗ start ಮಾಡ್ಕೊಳ್ತಾ ಇದ್ದೀನಿ ನೋಡಿರಿ. ಎಲ್ಲನೂ ಲೈನಿಂಗ್ ತರು ಇದು ಎಲ್ಲ ಲೈನಿಂಗ್ ತೊಗೊಂಬಂದು, ಯಾಕಂದರೆ ಖಾಲಿ ಆಗಿತ್ತು, ನನ್ನ ಕಡೆ ಏನೂ ಇರಲಿಲ್ಲ ಅಷ್ಟೊಂದು, ಎಲ್ಲ ಖಾಲಿಯಾಗಿತ್ತು. ಹಾಗೆ ಸದ್ಯಕ್ಕೆ ಎಷ್ಟು ಬೇಕಲ್ಲ ಅಷ್ಟು ತೊಗೊಂಬಂದು ತೊಗೊಂಬಂದಿದ್ದೀನಿ. ಮತ್ತು ಬೆಂಗ್ಳೂರಿಗೆ ಹೋದಾಗ ತಂದ್ರೆ ಆಯಿತು ಅಂಥೇಳಿ. ಸೊ ಇದು ಎಲ್ಲ ಒರೆಸ್ಬಿಟ್ಟು ಎಲ್ಲ ಮಾಡಿದೆ. ಇವಾಗ ಇದನ್ನು ವರ್ಕ್ ಹಾಕಿಬಿಟ್ಟು ಎಲ್ಲನೂ ಅವನ್ನ ಏನಿದೆಲ್ಲ ಚೀಲದಾನು ತೆಗೆದ್ಬಿಟ್ಟು ನಾನು ಇದು ಮಾಡ್ಕೊಳ್ತೀನಿ. ಎಲ್ಲನೂ ನೀಟಾಗಿ ಇಟ್ಕೊಂಡು ಮತ್ತು ಕಟ್ಟಿಂಗ್ ಇಡೀ ದಿವಸ ಇವತ್ತು ಕಟ್ಟಿಂಗ್ ಮಾಡ್ಕೊಳ್ತೀನಿ. ಹಾಗೆ ನಿಮಗೆ ನನ್ನ ಕಡೆಯಿಂದ ಎಷ್ಟು ಸಾಧ್ಯ ಆಕತ್ತಲ್ಲ ಅಷ್ಟು ವೀಡಿಯೋ ಶೇರ್ ಮಾಡ್ತಾಯಿದ್ದೀನಿ. ನೀವು ಕೂಡ ಮನೆಯಲ್ಲೇ ಖಾಲಿ ಕೂತ್ರೆ ತುಂಬ ನಿಮಗೆ ಈಸಿ ಆಗುವಂಥ ಕೆಲಸ ನೋಡಿರಿ. ಇದು ಜಾಸ್ತಿ ಇನ್ವೆಸ್ಟ್ಮೆಂಟ್ ಇಲ್ಲ ಸ್ಟಿಚಿಂಗ್ ಮಾಡಬೇಕಾದ್ರೆ. ಇವಾಗ ಎಂಬ್ರಾಯ್ಡ್ರಿ ಮಾಡಬೇಕಾದ್ರೆ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗತ್ತೆ ಒಂದು ಮಿಷನ್. ಇವಾಗ ಏನೂ ಇಲ್ಲಾಂದ್ರೆ ನಾವೇನು ಹೆಚ್ಚಿಗೆ ಕೊಟ್ಟು ತಂದಿರ್ತೀವಿ, ಆ ಥರ ದುಡ್ಡು ತೆಗಿಬೇಕು, ಎಲ್ಲನೂ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾಗತ್ತೆ. ಈಸಿ ಇಲ್ಲ ನಿಮ್ಗೊಂದು ಮಿಷನ್ ಇತ್ತಂದ್ರೆ ಸ್ಟಿಚಿಂಗ್ ಆರಾಮ್ಸೆ ಮಾಡ್ಬೋದು. ಪಿಕೋ ಫಾಲ ಅಂದರೆ ಜಿಗ್ಜಾಗ್ ಮಾಡಿ ಆ ಥರ ನೀವು ದುಡ್ಡನ್ನು ಮಾಡ್ಕೋಬೋದು. ಇದ್ರೊಳಗೆ ತುಂಬ ಲಾಭ ಇದೆ. ಇದ್ರೊಳಗಿನ ಇನ್ವೆಸ್ಟ್ಮೆಂಟ್ ಜಾಸ್ತಿ ಹಾಕುವಂಥ ಅವಶ್ಯಕತೆ ಇಲ್ಲ. ಹಾಗೆ ಬ್ಯೂಟಿ ಪಾರ್ಲರ ಹಾಗೆ ಪ್ರೊಫೆಷನಲ್ ಮೇಕಪ್ ಆರ್ಟಿಸ್ಟ್ ಆಗಬೇಕಾದ್ರೆ ನೀವು ದುಡ್ಡನ್ನು ಜಾಸ್ತಿ ಹಾಕಬೇಕಾಗತ್ತೆ. ಜಾಸ್ತಿ ಪ್ರಾಡಕ್ಟನ್ನು ಅಷ್ಟೇ ನಮಗೆ ಏನಾಗುತ್ತಲ್ಲ, ಪ್ರಾಡಕ್ಟ್ ನಾವು ಈಗ ಹೆಚ್ಚಿಗೆ ಅಮೌಂಟ್ ಕೊಟ್ಟು ತೊಗೊಂಡಿರ್ತೀವಿ, ಅಷ್ಟೇ ನಮಗೆ ಮೂರು ವರ್ಷದು ಬರ್ತಾ ಇರ್ತೈತಿ. ಬಟ್ ಏನಾಗತ್ತೆ ಅಷ್ಟು ಸ ಅಂದ್ರೆ ಕಸ್ಟಮರ್ ಬರಬೇಕು, ಅದೆಲ್ಲ ನಿಮಗಿರುತ್ತೆ. ನಾವು ಕಲಿಬೇಕಾದ್ರೆ ಅಷ್ಟೇ ಇನ್ವೆಸ್ಟ್ಮೆಂಟ್ ಅಲ್ಲ, ನಾವು ಕಲಿತ ನಂತರ ತುಂಬ ಇನ್ವೆಸ್ಟ್ಮೆಂಟ್ ಮಾಡಲೇಬೇಕು. ಅದು ಆವಾಗ ನಮಗದು ಸಕ್ಸಸ್ ಆಗೋದು. ಇಲ್ಲಪ್ಪ ಅಂತಂದ್ರೆ ಆಗೋದಿಲ್ಲ, ಇನ್ವೆಸ್ಟ್ಮೆಂಟ್ ಮಾಡಲೇಬೇಕು. ಪ್ರಾಡಕ್ಟ್ ಒಂದೇ ತೊಗೊಂಡು ಒಂದೇ ಬಿಡ್ತೀವಿ ಅಂತಂದ್ರೆ ಆಗೋದಿಲ್ಲ, ಎಲ್ಲನೂ ತೊಗೋಬೇಕು. ಪ್ರಾಡಕ್ಟ ಎಲ್ಲ ಯೂಸ್ ಆಗುತ್ತೆ. ಯಾಕಂದರೆ ಒಂದೇ ತೊಗೊಂಡು ನಾವು ಹಚ್ತೀವಪ್ಪ ಅಂತಂದರೆ ಯಾರು ಇದು ಮಾಡಲ್ಲ. ಸೊ ಎಲ್ಲನೂ ಕಾಸ್ಟ್ಲಿ ಇದಾವೆ. ಅದು ಮೇಕಪ್ ಬಗ್ಗೆಯೂ ನಿಮಗೆ ತೋರಿಸ್ತೀನಿ, ಎಷ್ಟು ಕಾಸ್ಟ್ಲಿ ಇದಾವೆ ಎಲ್ಲ ರೇಟ್ ಇದು ಮಾಡಿಕೊಂಡು ತೋರಿಸ್ತೀನಿ. ಸೊ ಎಲ್ಲನೂ ನೀಟಾಗಿ ಆಗಬೇಕು. ಒಂದಷ್ಟು ಫೋಟೋಗಳು ಶೇರ್ ಮಾಡ್ತೀನಿ, ನಾ ಮಾಡಿರುವಂಥ ಇವನ್ನೆಲ್ಲನೂ ನಿಮ್ಗೆ ಶೇರ್ ಮಾಡ್ತೀನಿ. ಅವಾಗೆ ತಾನೇ ನೀವು ಆರ್ಡ್ರ್ ಕೊಡ್ಬೋದು. ಯಾಕಂದರೆ ನೋಡಿಬಿಟ್ಟು ತುಂಬ ನೀಟಾಗಿ ಬರ್ತಾಯಿದ್ದಾವೆ.
ನಂಬೋಕ್ಕಾಗಲ್ಲ. ಯಾಕಂದರೆ ಇವಾಗ ಮತ್ತು ನಾ ಇದ್ರ ಜೊತೆಗೆ ಒಂದು ಮತ್ತು ಬಿಸ್ನೆಸ್ ಏನೋ start ಮಾಡಿದ್ದೀನಿ. ಏನಪ್ಪ ಅಂತಂದರೆ ಇವಾಗ ಡ್ರೆಸ್ ಕೂಡ ನಾನು ರೆಂಟಿಗೆ ಕೊಡ್ತಾಯಿದ್ದೀನಿ. ಇವಾಗ ಸ್ಟಿಚಿಂಗ್ ಮಾಡಿಬಿಟ್ಟು ರೆಂಟಿಗೆ ಬೇಕಾದರೂ ತೊಗೋಬೋದು. ಮತ್ತು ಜ್ಯುವೆಲರ್ ಸೆಟ್ಟನ್ನು ತರ್ತಾಯಿದ್ದೀನಿ. ಮುಂದಿನ ತಿಂಗಳಿಂದ ಜ್ಯುವೆಲರ್ ಸೆಟ್ಟನ್ನು ರೆಂಟಿಗೆ ಕೊಡಲಿಕ್ಕೆ ಇಡ್ತಾಯಿದ್ದೀನಿ. ಹಾಗೆ ಡ್ರೆಸ್ಸನ್ನು ನೋಡಿರಿ, ಲೆಹಂಗಾ, ಬ್ಲೌಸ ಇವನ್ನೆಲ್ಲನೂ ರೆಂಟಿಗೆ ಕೊಡ್ತಾಯಿದ್ದೀನಿ. ಹಾಗೆ ಮತ್ತು ಬ್ಲೌಸ್ಗಳು ಅಂದರೆ ಇವಾಗ ಫೋಟೋ ಶೂಟ್ ಮಾಡಲಿಕ್ಕೆ ಬೇಕಾಗತ್ತಲ್ಲ, ಒಬ್ಬೊಬ್ರು ಕೇಳ್ತಾ ಇರ್ತಾರೆ, ಆ ಥರ ಒಂದು ಇವಾಗ start ಮಾಡಿದ್ದೀನಿ. ಸೊ ಬೇಕಾದರೆ ನಾನು ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು ನೋಡಿರಿ. ಈ ಥರ ಎಲ್ಲನೂ ಸ್ವಲ್ಪ ಸದ್ಯಕ್ಕೆ ಅಂದರೆ ಸೇರ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಆದಷ್ಟು ನೀವು ಮೋಟಿವೇಟ್ ಆಗಿ ಕೆಲಸ ಮಾಡಲಿ ಅಂಥೇಳಿ ಸದ್ಯಕ್ಕೆ. ಯಾಕಂದರೆ ಒಬ್ಬೊಬ್ಬರು ಜಾಸ್ತಿ ಕೆಲಸ ಮಾಡಲಿಕ್ಕೆ ತುಂಬ ಜನ ಬೇಜಾರು ಮಾಡ್ಕೊಳ್ತಾ ಇರ್ತಾರೆ. ಅವಾಗಿಂದ ಅವಾಗ ನಾವು ಕೆಲಸ ಮಾಡಿಕೊಂಡ್ರೆ ತುಂಬ ಈಸಿ ಆಗತ್ತೆ ಅಂಥೇಳಿ. ಇವಾಗ ಸಂಡೇ ಏನಿದೆಲ್ಲ, ನಾನು ಇವಾಗ ವಾಷಿಂಗ್ ಮಿಷಿನು ಕೂಡ ಬಂದು ಬಿದ್ದಿದೆ. ಹಾಗೆ ನಿನ್ನೆ ಅಷ್ಟೇ ನಾನು ಏನು ಮಾಡಿದೆ, ಎಲ್ಲ ಬಟ್ಟೆ ತೊಳೆದ್ಬಿಟ್ಟು ಎಲ್ಲ ನಾನು ಮಾರ್ಕೆಟಿಗೆ ಹೋಗ್ಬೇಕಾದ್ರೆ, ಇಲ್ಲಿಂದ ಬೆಳಗಾವಿಗೆ ಹೋಗ್ಬೇಕಾದ್ರೆ ನಾನು ಹತ್ತು ಗಂಟೆಗೆ ಬಿಟ್ಟಿದ್ದೆ ನೋಡಿರಿ. ಹತ್ತು ಗಂಟೆಗೆ ಬಿಟ್ಟರು ಕೂಡ ಅಲ್ಲಿ ಹನ್ನೊಂದು ಇಪ್ಪತ್ತೇನೋ ಆಗಿತ್ತು ನಾವು ಹೋಗಿ ಮುಟ್ಟಬೇಕಾದ್ರೆ. ಸೊ ಬಿ ಎಸ್ ಕಡೆ ಸ್ವಲ್ಪ ಹೋದೆ, ಅಲ್ಲೊಂದು ಸ್ವಲ್ಪ ಸಾರಿ ತೊಗೊಂಡೆ. ಸಾರಿ ಮತ್ತು ಅವನ್ನೆಲ್ಲ ಮುಗಿಸ್ಕೊಂಡು ನಮ್ಮ ಏನು ನನ್ನ ಜೋಡಿ ಕಲ್ತಿದ್ಲಲ್ಲ ಆಕೆ ಫ್ರೆಂಡ್ಸ್, ಅವ್ರಿಗೆ ಸ್ವಲ್ಪ ಇದನ್ನ ಕೊಡೋದಿತ್ತು, ಹಾಗೆ ಕೊಟ್ಟು ಏನಿದೆಲ್ಲ ಅಲ್ಲಿ ಮನೆಗೇನು ಹೋಗಲಿಲ್ಲ, ಹೊರಗಡೆನ ಕರೆಸ್ಬಿಟ್ಟು ಇದು ಮಾಡಿ ಬಂದೆ. ಸೊ ಯಾಕೆ ಟೈಮ್ ಇರಲಿಲ್ಲ, ಆಕೆ ಸೆಟ್ಗೊಂದು ಮನೆಗೆ ಬಾ ಅಂತೇಳಿ ಕಟ್, ಬಟ್ ನಂಗೆ ಆಗಲ್ಲ ಸದ್ಯಕ್ಕೆ, ಆಮೇಲೆ ನೋಡೋಣ, ನಾನು ಮಾರ್ಕೆಟ್ನಾಗ ಹೋಗಬೇಕು ಅಂತಂದೆ. ಸ್ವಲ್ಪ ಹೂವು ತರೋದಿತ್ತು, ಹೂವು ಎಲ್ಲ ತೊಗೊಂಡೆ. ಈ ರೀತಿ ಎಲ್ಲ ಸ್ವಲ್ಪ ಮಾರ್ಕೆಟಿಂಗ್ ಜಾಸ್ತಿ ಇತ್ತು, ಹಾಗೆ ನಾ ಮಾಡಬೇಕಾಗಿದ್ದು. ಅದಕ್ಕೆ ಸ್ವಲ್ಪ ಎಲ್ಲ ಕೆಲಸ ಮುಗಿಸ್ಕೊಂಡು ನಾ ಬರೋ ಅಷ್ಟು ಟೈಮ್ ಆಗತ್ತೆ ಅಂತ ಬರಬೇಕಾದ್ರೆ ನೈಟ್ ಒಂಬತ್ತು ಗಂಟೆ ಆಯಿತು. ನಾನು ಬೆಳಗ್ಗೆ ಹತ್ತು ಗಂಟೆಗೆ ಹೋಗಿ ನೈಟ್ ಒಂಬತ್ತು ಗಂಟೆಗೆ ಬಂದೆ ನೋಡಿರಿ. ಇವನ್ನೆಲ್ಲನೂ ತೊಗೊಂಬಂದಿದ್ದೀನಿ, ಹಾಗೆ ಸಾರಿ ಇವನ್ನೆಲ್ಲನೂ ತೊಗೊಂಬಂದಿದ್ದೀನಿ. ಹಾಗೆ ನಾನು ಎಲ್ಲನೂ ಈ ಇದನ್ನ ಏನಿದೆಲ್ಲ ಸೇರು ವಿಡಿಯೋ ಇವನ್ನೆಲ್ಲ ಏನೇನು ತಂದಿದ್ದೀನಿ, ಹಾಗೆ ಎಷ್ಟು ಸಾರಿ ತೊಗೊಂಬಂದಿದ್ದೀನಿ, ಅದು ಸೀಮಾ ಫ್ಯಾಷನ್ ಆ್ಯಂಡ್ ಕ್ರಿಯೇಷನಲ್ಲಿ ಅದು ಅಪ್ಲೋಡ್ ಮಾಡ್ತೀನಿ, ನೋಡಬೇಕಾದ್ರೆ ನಿಮಗೂ ಯೂಸ್ ಆಗ್ಬೋದು. ಯಾವ ಥರ ಏನು ರೇಟ ಎಲ್ಲನೂ ಹೇಳ್ಕೊಡ್ತಾ ಇದ್ದೀನಿ ಅದ್ರೊಳಗೆ. ಅದ್ರೊಳಗೆ ಬೇಕಾದ್ರೆ ನಿಮಗೆ ಯೂಸ್ ಯೂಸ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ, ನೋಡಿ ಬೇಕಾದರೆ. ಸೊ ಕಸ್ಟಮರ್ ಇಷ್ಟೆಲ್ಲನೂ ತಂದು ಕೊಟ್ಟಿರ್ತಾರಲ್ಲ, ಅವನ್ನೆಲ್ಲನೂ ಸ್ವಲ್ಪ ಮೇಂಟೈನ್ ಮಾಡ್ಕೋಬೇಕು. ಸಾರಿಗಳು ನೋಡಿರಿ, ಸಾರಿ ತೊಗೊಂಬಂದಿದ್ದೀನಿ, ಯಾವ ಥರ ಕಲರ್ ಅಂತೇಳಿ ತೋರಿಸ್ತೀನಿ ಅದ್ರೊಳಗೆಲ್ಲನೂ. ಸೊ ಈ ವಿಡಿಯೋ ಇಷ್ಟ ಆಗೈತೆ ಅಂತ ನನ್ನ ಭಾವನೆ. ದಯವಿಟ್ಟು ಇಷ್ಟ ಆದಲ್ಲಿ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪ್ರೋತ್ಸಾಹ ಮಾಡಿ. ನಿಮಗೆ ತುಂಬ ಧನ್ಯವಾದ. ಇಷ್ಟು ದಿವಸ ಎಲ್ಲರೂ ಪ್ರೋತ್ಸಾಹ ಮಾಡ್ಕೋತಾ ಬಂದಿದ್ದೀರಿ, ಇನ್ನು ಮುಂದೆನೂ ಪ್ರೋತ್ಸಾಹ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ. ನಿಮ್ಮ ಆಶೀರ್ವಾದ ನಮ್ಗೆ ಬೇಕೇ ಬೇಕು. ಸೊ ಇವನ್ನೆಲ್ಲನೂ ಸ್ವಲ್ಪ ತೊಗೊಂಬಂದಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.